ಕಾರವಾರ ಶಿರವಾಡ ಬಂಗಾರಪ್ಪ ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸನ್ನಿಧಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆದವು. ಮಹಾಪೂಜೆ, ಅನ್ನಸಂತರ್ಪಣೆ ಹಾಗೂ ಅಯ್ಯಪ್ಪ ಸ್ವಾಮಿ ವ್ರತ ಮಾಲಾಧಾರಿಗಳಿಂದ ಅಗ್ನಿಕೆಂಡ ಹಾಯುವುದು, ಒಲೆ ಮೇಲಿನ ಕುದಿಯುವ ಎಣ್ಣೆಯಿಂದ ಕೈಯಲ್ಲಿ ವಡೆ ತೆಗೆಯುವುದು, ಕೊನೆಯ ದಿನ ಇರುಮುಡಿ ಕಟ್ಟುವುದು, ತುಪ್ಪದ ಕಾಯಿ ತುಂಬುವುದು, ಹೀಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯಿತು. ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ಮಾಲಾಧಾರಿ ಸ್ವಾಮಿಗಳಿಂದ ದಿನಾಲೂ ಭಜನೆ, ಪೂಜೆ ಪುನಸ್ಕಾರ ಕೈಂಕರ್ಯಗಳು ನಡೆಯುತ್ತಿದ್ದವು ಮತ್ತು ಕೊನೆಯ ಹಂತದ ದಿನಗಳಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಹಾಗೂ ಊರಿನ ನಾಗರಿಕರ ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನ ಶಿರವಾಡ ಗ್ರಾಮದ ಶ್ರೀ ಶೇಜೇಶ್ವರ ದೇವಸ್ಥಾನ, ದೇವತಿ ದೇವಸ್ಥಾನ, ಹುಲಿ ದೇವಸ್ಥಾನ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಮೆರವಣಿಗೆ ನಡೆಯಿತು. ದೇವರ ಮೂರ್ತಿ ಬರುವ ರಸ್ತೆಯುದ್ದಕ್ಕೂ ತೋರಣ ಹೂಗಳಿಂದ ಅಲಂಕಾರ ಮಾಡಿ ಭಕ್ತರು ಆರತಿ, ಹಣ್ಣು ಕಾಯಿ ಸೇವೆಯನ್ನ ಸಲ್ಲಿಸಿದ್ರು. ಅಂದು ಮಧ್ಯರಾತ್ರಿಯ ನಂತರ ಅಯ್ಯಪ್ಪ ಸ್ವಾಮಿ ದಿವ್ಯ ಸನ್ನಿಧಾನದಲ್ಲಿ ಗುರುಸ್ವಾಮಿ ಹಾಗೂ ಮಾಲಾಧಾರಿ ಸ್ವಾಮಿಗಳಿಂದ ನಿರಂತರವಾಗಿ ಭಜನೆ, ಆರತಿ, ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಅಯ್ಯಪ್ಪ ಸ್ವಾಮಿ ಪ್ರಸಾದ ನೀಡುವವರೆಗೂ ಪೂಜಾ ಕೈಂಕರ್ಯಗಳು ನಡೆದವು. ನಂತರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ದೇವರ ಪ್ರಸಾದ ಕೈಯಲ್ಲಿ ಹಿಡಿದು ಧಗಧಗ ಉರಿಯುತ್ತಿದ್ದ ಕೆಂಡದಿಂದ ಹಾಯ್ದರು. ಸಾರ್ವಜನಿಕರ ಆಕ್ರೋಶದಿಂದಾಗಿ ಭಟ್ಕಳ ತಾಲೂಕಿನಲ್ಲಿ ಕಣ್ಮರೆಯಾಗಿದ್ದ ಸ್ಮಶಾನದಲ್ಲಿನ ಮಾಟ ಮಂತ್ರ ವಾಮಾಚಾರಗಳು ಇದೀಗ ಮತ್ತೆ ಸುದ್ದಿಯಾಗಿ ಸದ್ದು ಮಾಡಲಾರಂಭಿಸಿದೆ.
ಬಂಧನ ಮಾಡಕತ್ತೆ, ಬಂಧನ ಮಾಡುತ್ತ, ಬಂಧನ ಮಾಡುತ್ತ, ಬಂಧನ ಮಾಡುತ್ತ,
ಬಂಧನ ಯಾರು ತೆಗಿಬೇಕ ಮಾಡ್ರಿ.
ಬಂಧನ ಮಾಡಿದ್ರಲ್ಲ, ಬಂಧನ ಮಾಡುದು.
ಏ ಏಟ್ ಕೊಡೋದಲ್ಲ.
ಬಡೆ ಹಾಕಡೆ.
ಏಟ್ ಜನ ಬಂಧನ ಮಾಡ ದುಡ್ಡು ಕೊಡಕಿತ್ತಂಬ್ರಿ ಇವ್ರಿಬ್ರು.
ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ವ್ಯಕ್ತಿಯೋರ್ವರ ಅಂತ್ಯ ಸಂಸ್ಕಾರ ನಡೆಸಲು ಇಲ್ಲಿನ ಬೆಳಕೆ ಅಬ್ಬಿಹಿತ್ಲು ಸ್ಮಶಾನಕ್ಕೆ ತೆರಳಿದ್ದ ಜನರಿಗೆ ಅದನ್ನ ಕುತೂಹಲದಿಂದ ಒಡೆದು ತೆರೆದು ನೋಡಿದಾಗ ಅದರಲ್ಲಿ ಭಟ್ಕಳ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯೂ ಆಗಿರುವ ಭಟ್ಕಳ ಅಭ್ಯುದಯ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷೆ ನಯನಾ ನಾಯ್ಕ್, ಉಪಾಧ್ಯಕ್ಷೆ ಸುಕನ್ಯಾ ಅವರ ಭಾವಚಿತ್ರಗಳು, ಬೀಗ, ವಿಭಿನ್ನ ಬಣ್ಣದ ದಾರಗಳು, ಅರಿಶಿಣ ಹಚ್ಚಿದ ಕಾಗದದ ತುಂಡು ಇತ್ಯಾದಿ ಪತ್ತೆಯಾಗಿದೆ. ಅದರಲ್ಲಿ ಸಿಕ್ಕ ಇನ್ನೊಂದು ಕಾಗದದಲ್ಲಿ ಈ ಯಂತ್ರವನ್ನ ಮಸಣದಲ್ಲಿ ಹುಗಿಯಲು ದಯಾಗೆ ಕೊಡಿ ಎಂದು ಬರೆಯಲಾಗಿದೆ. ಸ್ಮಶಾನದಲ್ಲಿ ಸಿಕ್ಕ ಇವುಗಳೆಲ್ಲವನ್ನೂ ಕಂಡು ಜನರು ಭಟ್ಕಳ ಅಭ್ಯುದಯ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷೆ ನಯನಾ ನಾಯ್ಕ್, ಉಪಾಧ್ಯಕ್ಷೆ ಸುಕನ್ಯಾ ವಿರುದ್ಧ ಅನಾಮಿಕ ವ್ಯಕ್ತಿಗಳು ವಾಮಾಚಾರ ನಡೆಸಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಿರುವುದು ಕಂಡುಬಂದಿದೆ. ಭಟ್ಕಳ ಅಭ್ಯುದಯ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಕಳೆದ 2023 ಜುಲೈ 17ರಂದು ನಡೆದಿದ್ದು, ಅಂದಿನಿಂದ ಇಲ್ಲಿಯವರೆಗೂ ಆಡಳಿತ ಮಂಡಳಿಯ ನಿರ್ದೇಶಕರಲ್ಲಿ ಭಿನ್ನಾಭಿಪ್ರಾಯ, ಜಗಳ ಮಾಮೂಲು ಎನ್ನುವಂತಾಗಿದೆ. 2023 ಜುಲೈ 31ರಂದು ನಡೆದ ನೂತನ ಆಡಳಿತ ಮಂಡಳಿಯ ಮೊದಲ ಸಭೆಯಲ್ಲಿ ದೊಡ್ಡ ಹಂಗಾಮವೇ ನಡೆದು ಅಧ್ಯಕ್ಷೆ ನಯನಾ ನಾಯ್ಕ್ ಹಾಗೂ ಅವರ ಬೆಂಬಲಿತ ಸದಸ್ಯರು ಅಹೋರಾತ್ರಿ ಪ್ರತಿಭಟನೆ ನಡೆಸಿದ್ರು. ನಂತರ ನಡೆದ ಸಂಘದ ನಿರ್ದೇಶಕ ಮಂಡಳಿಯ ಸಭೆಯಲ್ಲಿ ಠರಾವು ದಾಖಲು ವಿಷಯದಲ್ಲಿ ಅಧ್ಯಕ್ಷೆ ನಯನಾ, ಉಪಾಧ್ಯಕ್ಷೆ ಸುಕನ್ಯಾ ಮತ್ತಿತರರು ಸಂಘದ ಪ್ರಧಾನ ವ್ಯವಸ್ಥಾಪಕಿ ರಾಜೇಶ್ವರಿ ನಾಯ್ಕ್ ವಿರುದ್ಧ ತಿರುಗಿ ಬಿದ್ದಿದ್ರು. ಅದಕ್ಕಾಗಿಯೇ ಕಳೆದ ಡಿಸೆಂಬರ್ ತಿಂಗಳ ಸಭೆಗೆ ಸಹಕಾರಿ ಇಲಾಖೆಯ ಡಿಆರ್ ಸೂಚನೆಯಂತೆ ಇಲಾಖೆಯ ಸಿಬ್ಬಂದಿಯೋರ್ವರನ್ನ ಸಭೆಯ ನಡಾವಳಿಯನ್ನ ದಾಖಲಿಸಲು ಕಳುಹಿಸಲಾಗಿತ್ತು ಎಂದು ಮೂಲಗಳು ತಿಳಿಸಿವೆ. ಸಂಘದ ಒಳಗೆ ನಿರ್ದೇಶಕ ಮಂಡಳಿಯ ಸದಸ್ಯರ ನಡುವೆ ಹಗ್ಗಜಗ್ಗಾಟ ಮುಂದುವರೆದಿರುವಂತೆಯೇ ಬೆಳಗ್ಗೆ ಅಬ್ಬಿಹಿತ್ಲು ಸ್ಮಶಾನದಲ್ಲಿ ಸಿಕ್ಕ ಮಡಿಕೆಯಲ್ಲಿ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷರ ಭಾವಚಿತ್ರ ಪತ್ತೆಯಾಗಿದ್ದು ಸಾರ್ವಜನಿಕ ವಲಯದಲ್ಲಿ ನಾನಾ ರೀತಿಯ ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿವೆ. ಬಿಜೆಪಿಯವರು ಗಲಭೆ ಮಾಡದೆ ಯಾವ ಚುನಾವಣೆ ಗೆದ್ದಿದ್ದು ಇದೆ? ಅವರು ಚುನಾವಣೆಗಾಗಿ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯ ಹೇಳಿದರು. Karwar ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದ ಅವರು, ಬಿಜೆಪಿಯವರದ್ದು 3 ಅಜೆಂಡಾವಿದೆ. ಸುಳ್ಳು ಹೇಳೋದು, ಗಲಭೆ ಮಾಡೋದು, ದೇವರ ಹೆಸರಲ್ಲಿ ಸುಳ್ಳು ಹೇಳಿಕೊಂಡು ರಾಜಕಾರಣ ಮಾಡುವುದು. ಅವರೆಲ್ಲ ರಾಮನ ನಿಜ ಭಕ್ತರಾಗಿದ್ರೆ ಹೀಗೆ ಮಾಡೋದಿಲ್ಲ. ನಾನು ಕೂಡ ಶ್ರೀರಾಮನ ಭಕ್ತ. ನಾನು ಭಟ್ಕಳದಲ್ಲಿ ಶ್ರೀರಾಮ ಮಂದಿರ ಕಟ್ಟಿಸಿದ್ದೇನೆ. ಶ್ರೀರಾಮ ಸಮಸ್ತ ಹಿಂದೂಗಳ ಆರಾಧ್ಯ ದೈವ, ಕೇವಲ ಬಿಜೆಪಿಗೆ ಮಾತ್ರ ಅಲ್ಲ ಎಂದು ಹೇಳಿದ್ರು. ಇದೀಗ ರಾಮ ಮಂದಿರ ಉದ್ಘಾಟನೆ ಆಗದೆ ಮಂತ್ರಾಕ್ಷತೆ ಕೊಡುತ್ತಿದ್ದಾರೆ. ಪೂಜೆಯೇ ಆಗದೆ ಮಂತ್ರಾಕ್ಷತೆ ಹೇಗೆ ಕೊಡುತ್ತಾರೆ? ಅಕ್ಷತೆ ಕೊಟ್ಟು ಮಂತ್ರಾಕ್ಷತೆ ಕೊಟ್ಟು ಕರೆಯುವುದೇನೋ ಸರಿ, ಮೋದಿ ಫೋಟೋ ಹಾಕಿ ಪ್ರಚಾರ ಮಾಡುವುದು ಏಕೆ? ಅಕ್ಷತೆ ಕೊಡುವಲ್ಲಿ ಮೋದಿ ವಿಚಾರ ಏಕೆ ಹೇಳುತ್ತಾರೆ? ಯಾಕೆ ಮೋದಿ ಯೋಗಿಯ ಫೋಟೋ ಕಟೌಟ್ ಹಾಕಿದ್ದಾರೆ ಎಂದು ಪ್ರಶ್ನಿಸಿದ್ರು. ಇದು ಯಾರೊಬ್ಬರ ದುಡ್ಡಲ್ಲ, ಹಣ ನಾವು ಕೂಡ ಕೊಟ್ಟಿದ್ದೀವಿ. ಈ ಎಲ್ಲ ನಾಟಕವನ್ನ ಬಿಜೆಪಿಯವರು ಬಂದ್ ಮಾಡುವುದು ಒಳ್ಳೆಯದು. ಬಿಜೆಪಿಯವರದ್ದು ಬೋಗಸ್ ಭಕ್ತಿ, ನಿಜವಾದ ಭಕ್ತಿ ಗಲಾಟೆ ಮಾಡುವುದಿಲ್ಲ. ರಾಜ್ಯದಲ್ಲಿ ನಾವು ಕೂಡ ಪೊಲೀಸ್ ಬಂದೋಬಸ್ತ್ ಮಾಡಿದ್ದೇವೆ ಎಂದು ಸಚಿವ ಮಂಕಾಳು ವೈದ್ಯ ಹೇಳಿದ್ರು. ಈವರೆಗೂ 3 ಡಿಸಿಎಂ ಮಾಡುವ ಬಗ್ಗೆ ಯಾವುದೇ ಲೀಡರ್ಗಳು ಪ್ರಸ್ತಾವನೆ ಮಾಡಿಲ್ಲ, ಚರ್ಚೆಯನ್ನೂ ಮಾಡಿಲ್ಲ. ಪಕ್ಷದ ನಾಯಕರು ಹಾಗೂ ಹೈಕಮಾಂಡ್ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲವೆಂದು ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದ್ರು.
ಜನರ ಸಂತೋಷ ನೋಡ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ರಾಜಕಾರಣ ಮುಖ್ಯ. ರಾಜಕಾರಣಕ್ಕೋಸ್ಕರ ಏನು ಬೇಕಾದರೂ ಅವ್ರು ಮಾಡ್ತಾರೆ. ಅದು ಗೊತ್ತಿರುವಂಥದ್ದು, ಎಲ್ಲರಿಗೂ ಗೊತ್ತಿರುವಂಥದ್ದು, ಜನಕ್ಕೂ ಈಗ ಗೊತ್ತಾಗಿದೆ. ಹಾಗಾಗಿ ಯಾರೇ ಏನೇ ಮಾಡಿದರೂ ಜನ, ಮತದಾರರು, ಈ ದೇಶದ ಮತದಾರರು, ಈ ರಾಜ್ಯದ್ದು, ಈ ಜಿಲ್ಲೆಯವರು ಅಥವಾ ನಮ್ಮ ಕ್ಷೇತ್ರದವರು, ಅವರು ನಿಷ್ಠಾವಂತರಿದ್ದಾರೆ, ಒಳ್ಳೆಯವರಿದ್ದಾರೆ. ಅವರು ಕರೆಕ್ಟಾದ ಟೈಮಿಗೆ ಕರೆಕ್ಟಾದ ನಿರ್ಣಯ ತಗೊಳ್ತಾರೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ರಾಜ್ಯ. ನಾನು ಅಪ್ಪಟ ಭಕ್ತ. ಅವರು ಈಗ ಏನು ರಾಮ ಮಂದಿರ ಕಟ್ತಾ ಇದ್ದಾರೆ. ನಾನು 7-8 ವರ್ಷದ ಹಿಂದೆ ರಾಮ ಮಂದಿರ ಕಟ್ಟಿದ್ದೇನೆ ಭಟ್ಕಳದಲ್ಲಿ. ದೊಡ್ಡ ರಾಮ ಮಂದಿರ ಕಟ್ಟಿ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ, ಪ್ರತಿ ವರ್ಷ ಇದು ಮಾಡ್ತೀನಿ. ಈಗ ಅಲ್ಲೂ ಅಯೋಧ್ಯೆಗೂ ಹೋಗಬೇಕು ಅಂತಿದ್ದೆ, ನನಗೆ ಟಿಕೆಟ್ ಸಿಗ್ತಾ ಇಲ್ಲ, ನಾವು ಹೋಗಲೇಬೇಕು. ನಾನು ಅಪ್ಪಟ ಭಕ್ತಪ್ಪ. ಅದು ಕಾಂಗ್ರೆಸ್ಸು BJP ಅಲ್ಲ, ರಾಮ ಮಂದಿರ ಅಥವಾ ರಾಮ.
ಅವ್ರು ಮಾಡೋದು ಅದೇ ಬಿಟ್ಟರೆ ಮತ್ತೇನು? ಅದೇ ಎರಡನೇ ಪಾರ್ಟ್ ಇದು. ಅವ್ರು ಮೂರು ಇಟ್ಕೊಂಡಿದ್ದಾರೆ ಅಜೆಂಡಾ. ಒಂದು ಸುಳ್ಳು ಹೇಳೋದು, ಎರಡನೇದು ಗಲಭೆ ಮಾಡೋದು, ಮೂರನೇದು ದೇವರ ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋದು. ಇದು ಇಡೀ ದೇಶಕ್ಕೆ ಗೊತ್ತಿದೆ. ರಾಮನ ನಿಜವಾದ ಭಕ್ತರಾದರೆ ಈ ರೀತಿ ಮಾಡೋದಿಲ್ಲ. ಇನ್ನು ಪ್ರತಿಷ್ಠಾಪನೆ 22ಕ್ಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಮನೆ ಮನೆಗೆ ಏನು ಮಂತ್ರಾಕ್ಷತೆ ಕೊಡ್ತಾರಂತೆ. ಅಲ್ಲಿ ಪೂಜೆನೇ ಆಗದೆ ಮಂತ್ರಾಕ್ಷತೆ ಎಲ್ಲಿಂದ ಕೊಡ್ತಾರೆ? ನನಗೆ ಗೊತ್ತಿಲ್ಲ. ನಾವು ನಿಮ್ಮಂಥವ್ರು ಹೇಳಿದ್ದು ಕೇಳಿದ್ದು ಮಂತ್ರಾಕ್ಷತೆ ಕೊಡ್ತಾ ಇದ್ದಾರೆ ಅಂತೇಳಿ. ಆಹ್ವಾನಕ್ಕೆ ಮಂತ್ರಾಕ್ಷತೆ ಯಾರೂ ಕೊಡೋದಿಲ್ಲ. ಸರಿ, ಅಕ್ಷತೆಯನ್ನು ಕೊಟ್ಟು ಆಹ್ವಾನ ಪತ್ರಿಕೆ ಆಹ್ವಾನ ಅಕ್ಷತೆಯನ್ನು ಕೊಟ್ಟು ಆಮಂತ್ರಣ ಕೊಟ್ಟು ರಾಮ ಮಂದಿರಿಗೆ ಅಥವಾ ರಾಮ ಭಕ್ತರಾಗಿ ರಾಮನಿಗೆ ಸೇವೆ ಮಾಡಿ ಅಂದೇಳಿ ಕೇಳೋದು ಸರಿ. ಯಾಕೆ ಹಾಗಾದರೆ ಮೋದಿ ಫೋಟೋ ಹಾಕಿದ್ದಾರೆ? ಮೋದಿ ವಿಷಯ ಹೋಗಿ ಅಕ್ಷತೆ ಕೊಡುವಲ್ಲಿ ಮೋದಿ ವಿಷಯ ಯಾಕೆ ಹೇಳ್ತಾರೆ? ಯಾಕೆ ಕಟೌಟ್ರಲ್ಲಿ ಮೋದಿ ಮತ್ತು ಯೋಗಿದು ಫೋಟೋ ಹಾಕಿದ್ದಾರೆ? ಯಾರ ದುಡ್ಡು? ಹಣ ನಮ್ಮದು ಇದೆ, ನನ್ನ ಸ್ವಂತ ದುಡ್ಡು ಕೊಟ್ಟಿದ್ದೇನೆ ನಾನು. ಇದೆಲ್ಲ ನಾಟಕ ಬಂದ್ ಮಾಡೋದು ಒಳ್ಳೇದು BJPಯವರು. ಇದೆಲ್ಲ ಒಳ್ಳೇದಲ್ಲ. ರಾಮನ ಮೇಲೆ ನಿಜವಾದ ಭಕ್ತಿ ಇದ್ದರೆ ಪಕ್ಷಾತೀತವಾಗಿ ಒಳ್ಳೆ ರೀತಿಯಲ್ಲಿ ಅವರು ದೇವಸ್ಥಾನ ಕಟ್ಟಿ ಲೋಕಾರ್ಪಣೆ ಮಾಡಲಿ. ನಾನು ನಿಜವಾದ ರಾಮನ ಭಕ್ತ. ನನ್ನ ಸ್ವಂತ ಹಣನೂ ಅಯೋಧ್ಯೆಗೂ ಕೊಟ್ಟಿದ್ದೇನೆ. ನನ್ನ ಸ್ವಂತ ಹಣದಿಂದ ಭಟ್ಕಳ ಕರಿಕಲದಲ್ಲಿ ಮಠ ಕಟ್ಟಿದ್ದೇನೆ. ಇವತ್ತಿನವರೆಗೂ ನಾನು ಯಾವ ಪ್ರಚಾರ ಮಾಡಲಿಲ್ಲ. ಯಾಕೆಂದರೆ ಜನಕ್ಕಾಗಿ ಮಾಡಿದ್ದೇನೆ, ಹಿಂದೂಗಳಿಗೋಸ್ಕರ ಮಾಡಿದ್ದೇನೆ. ಅವ್ರ ಧರ್ಮ ಉಳಿಬೇಕು, ಧರ್ಮದಗೋಸ್ಕರ ಎಲ್ಲರೂ ಏನು ಹೇಳ್ತಾರಲ್ಲ ಇವರು ನಿಜವಾಗಿ ಧರ್ಮ ಉಳಿಸ್ಬೇಕು ಅಂತ ಆದರೆ ಪಕ್ಷಾತೀತವಾಗಿ ಇವರು ಎಲ್ಲೂ ಇವ್ರ ಪಕ್ಷದ್ದಾಗಲಿ ಇವರ ಏನು ಲೀಡರ್ಶಿಪ್ ಆಗಲಿ ತೋರಿಸ್ಬಾರ್ದಿತ್ತು. ನಾನು ಒಂದು TVಲಿ ಅಥವಾ ಒಂದು ಪೇಪರಲ್ಲಿ ಕೊಟ್ಟಿದ್ನ? ನಾನು ರಾಮ ಮಂದಿರ ಕಟ್ಟಿದ್ದೇನೆ. ಯಾರಿಗಾದರೂ ಇವತ್ತಿನವ್ರಿಗೆ ಹೇಳಿದ್ನ? ಅನಿವಾರ್ಯ ನೀವು ಅವ್ರ ಹೆಸರು ಹೇಳಿದ್ರೆ ಅಂತೇಳಿ ನಾನು ಹೇಳಬೇಕಾಯ್ತು.
ಗೋಕರ್ಣ ವಾರದ ಸಂತೆ ನಡೆಯುವ ಎಪಿಎಂಸಿ ಮಾರುಕಟ್ಟೆ ಪ್ರಾಂಗಣದಿಂದ ಚೌಡಗೇರಿ ಕ್ರಾಸ್ನವರೆಗೆ ದಾರಿದೀಪ ಸರಿಪಡಿಸಿ ಪ್ರಕಾಶಮಾನವಾದ ಬೆಳಕಿನ ವ್ಯವಸ್ಥೆ ಕಲ್ಪಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಜಾಗದಲ್ಲಿ ಗೋಕರ್ಣದ ವಾರದ ಸಂತೆ ಮಾರುಕಟ್ಟೆ ಸ್ಥಳಾಂತರಗೊಂಡಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸುತ್ತಾರೆ. 1 ಕಿಲೋಮೀಟರ್ ಹೆಚ್ಚು ದೂರ ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲದಿರುವುದರಿಂದ ಸಂಜೆ ಜನರಿಗೆ ಸಂಚರಿಸಲು ತೀವ್ರ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಸಂಬಂಧಿಸಿದವರು ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಕಾರ್ಯಕರ್ತ ಚಂದ್ರಹಾಸ್ ನಾಯಕ್ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ವಾರದ ಸಂತೆ ಇತ್ತೀಚೆಗೆ ಎಪಿಎಂಸಿ ಕೃಷಿ ಮಾರುಕಟ್ಟೆ ಪ್ರಾಂಗಣಕ್ಕೆ ಸ್ಥಳಾಂತರಗೊಂಡಿದ್ದು, ವಾರದ ಸಂತೆಗೆ ಬರುವ ಸಾರ್ವಜನಿಕರಿಗೆ ಸಂಜೆಯ ವೇಳೆಯಲ್ಲಿ ಮಂದ ಪ್ರಕಾಶದ ದಾರಿದೀಪಗಳಿಂದ ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ, ವೃದ್ಧರಿಗೆ ಸಂಚರಿಸುವುದು ಕಷ್ಟವಾಗಿದೆ. ಚೌಡಗೇರಿ ಕ್ರಾಸ್ನಿಂದ ಆಲದಕೇರಿ ಗಂಗಾವಳಿ ಕ್ರಾಸ್ವರೆಗೆ ಅಳವಡಿಸಿದ ಬೀದಿ ದೀಪಗಳನ್ನು ಬದಲಿಸಿ ಹೆಚ್ಚು ಪ್ರಕಾಶಮಾನವಾದ ಸೋಲಾರ್ ಇಲ್ಲವೇ ಎಲ್ಇಡಿ ದಾರಿದೀಪಗಳನ್ನು ಅಳವಡಿಸಲು ಸಂಬಂಧಪಟ್ಟ ಇಲಾಖೆ ಮುಂದಾಗಬೇಕು ಎಂದಿದ್ದಾರೆ.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2,000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.